ಇಲ್ಲಿರೋ ಜನ ಎಲ್ಲ ತುಂಬ ಸ್ವೀಟ್ ಅಂತ ಕಾಣಿಸುತ್ತೆ, ಯಾಕಂದರೆ ಬರೀ ಸ್ವೀಟ್ ಸ್ಟಾಲೇ ಇದೆ. ಗೋಪುರ ಕೂಡ ಇಟ್ಕೊಂಡಿದ್ದೀವಿ, ಶೂಟ್ ಮಾಡ್ಕೊತೀನಿ. ನನ್ನನ್ನೇ ಪುರೋಹಿತರು ಅಂದ್ಕೊಂಡು ಅಲ್ಲಿರೋರೆಲ್ಲ ತೀರ್ಥ ಕೇಳೋದಕ್ಕೆ ಶುರು ಮಾಡಿದ್ರು. ಪುಸುಕ್ ಪುಸುಕ್ ಅಂತ ನನ್ನ ಕಾಲಿಗೆ ಬಿದ್ದುಬಿಟ್ರು. ಹಾಗೆ ಇದರ ವಿಶೇಷತೆ ಏನು ಅಂತಂದರೆ ಇಲ್ಲಿ 7 ನದಿಗಳು ಸೇರುತ್ತೆ. ಒಂದು ಬ್ರಾಹ್ಮಣರ ಕುಟುಂಬದವರು ಇರ್ತಾರೆ. ಆದರೆ ಅವ್ರ ಮನೇಲಿ ಸಾಕಷ್ಟು ಬಡತನದ ಬಾಧೆ ಹೆಚ್ಚಾಗ್ಬಿಟ್ಟಿರುತ್ತೆ. ಅವ್ರಿಗೆ ಊಟಕ್ಕೂ ಸಹ ತುಂಬ ತೊಂದರೆ ಇರುತ್ತೆ. ಆದರೆ ಅವ್ರ ಮನೇಲಿ ಇದಕ್ಕೊಂದು ಊಟಕ್ಕೆ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಅದೇನಂತಂದರೆ ಅವರೆಕಾಯಿ ಬೀಜನ ಬೇಯಿಸಿ ನಿತ್ಯವೂ ಊಟ ಉಪಚಾರಗಳು ನಡೀತಾ ಇರ್ತವೆ. ಸೊ ಇದು ತಿಳಿದು ಒಂದಿನ ಯತಿಗಳು ಇದೇ ಮನೆಗೆ ಅಂತ ಹುಡ್ಕೊಂಡ್ಬರ್ತಾರೆ. ಹಿತ್ತಲಿಗೆ ಹೋದಾಗ ಅಲ್ಲಿ ಅವರೆಕಾಯಿ ಬಳ್ಳಿ ನೋಡ್ತಾರೆ. ನೋಡ್ಬಿಟ್ಟು ಹೊರಡೋಕ್ಕೂ ಮುಂಚೆ ಆ ಬಳ್ಳಿನ ಕಿತ್ಬಿಟ್ಟು ಹೊರಟೋಗ್ಬಿಡ್ತಾರೆ. Drive To Divine YouTube ಚಾನೆಲ್ನ ಸಮಸ್ತ ನನ್ನ ವೀಕ್ಷಕ ಬಂಧು ಮಿತ್ರರಿಗೆ ಈ ನಿಮ್ಮ arunhariharan ಮಾಡುವಂತಹ ವಿನಯಪೂರ್ವಕವಾದಂತಹ ನಮಸ್ಕಾರಗಳು. ಕಳೆದ ಸಂಚಿಕೆಯಲ್ಲಿ ನಾನು ನಿಮಗೆ ಭಗವಂತ ಭೂಮಿಗೆ ಬಂದಂಥ ಪರಿಯನ್ನು ತಿಳಿಸ್ಕೊಟ್ಟೆ. ಅಷ್ಟೇ ಅಲ್ಲ, ಗುರು ಪರಂಪರೆಗೆ ನಾಂದಿ ಹಾಡಿದಂತಹ dattatreya ರ ಅವತಾರದ ಬಗ್ಗೆನೂ ನಾನು ನಿಮಗೆ ತೋರಿಸ್ಕೊಟ್ಟೆ. ಈಗ dattatreya ರ ಎರಡನೇ ಪರಿಪೂರ್ಣ ಅವತಾರ ಆಗಿರ್ತಕ್ಕಂತಹ ಶ್ರೀ narasimhasaraswathi ಯತಿರಾಯರ ಕ್ಷೇತ್ರಗಳಿಗೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದೆ. ಒಂದು ಕೊಲ್ಲಾಪುರ ಜಿಲ್ಲೆಯ narsobawadi, ಮತ್ತೊಂದು sangli ಜಿಲ್ಲೆಯ ಔದುಂಬರ ಕ್ಷೇತ್ರ. ನನಗೆ ಸಮೀಪದಲ್ಲಿರೋದು narsobawadi ಆಗಿರೋದ್ರಿಂದ ನಾನು ತಮ್ಮನ್ನ ಮೊದಲು ಆ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತೀನಿ, ನಂತರ ನಿಮ್ಮನ್ನ ಔದುಂಬರ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗ್ತೀನಿ. ಮತ್ತಿನ್ನೇನಕ್ಕೆ ತಡ, ಬನ್ನಿ, let's go on a drive to divine with Arun Hariharan.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ನರಸೋಬಾವಾಡಿಗೆ ಬಂದಿದ್ದಾಯ್ತು. ಅನ್ಕೊಂಡೇ ಇರಲ್ಲ ಈ ಥರ ಒಂದು ಟೆರೇಸ್ ಪಾರ್ಕಿಂಗ್ ಎಲ್ಲ ನಂಗೆ ಸಿಗುತ್ತೆ ಅಂದ್ಬಿಟ್ಟು ಅಂತ. ಇನ್ನು ಏನೇನಿದೆ ನೋಡೋಣ ಬನ್ನಿ. ಕಾಜು ಅಂದರೆ ಗೋಡಂಬಿ ಜ್ಯೂಸ್ ಇದು ಫುಲ್ಲು ಕಂಪ್ಲೀಟ್ಲಿ ನೋಡಿ. ಜಸ್ಟ್ ಎಂಟ್ರಿಗೆ welcome drink ನಾನು ಮಾಡ್ಕೊಂಡಿದ್ದೀನಿ ಅಷ್ಟೇ, ಮಿಕ್ಕಿದ್ದು ಮುಂದೆ ನೋಡ್ತೀರಾ. ಹಾಂ, ಹಿಂದಿ ಹಿಂದಿ ಮ್ಯಾಮ್, ಹಿಂದಿ ಮೇ ಬೋಲಿ. ಮೊದಲೇ ಹಿಂದಿನೇ ಕಷ್ಟ ಮಾತಾಡೋದು, ಮರಾಠಿಲಿ ಮಾತಾಡೋದು ನಾನೇನು ಉತ್ತರ ಕೊಡಲಿ. ಬರ್ತಂಗೆ ನಾಮ ಇಟ್ಬಿಟ್ರಾ?
Okay, thank you. ಕ್ಯಾ ಆಪ್ಕಾ ನಾಮ್?
ರಾಜು.
ರಾಜು. ರಾಜು ಬನ್ ಗਏ ಜೆಂಟಲ್ಮ್ಯಾನ್.
125 पेड़ा है।
ये पेड़ा क्या? दूध पेड़ा कैसा?
दूध पेड़ा।
I mean KG
480।
400
480।
480 taste को मिलेगा। ಇಲ್ಲಿ ಪೇಡ ಫೇಮಸ್ ಇದೆ. KG 480 ರೂಪಾಯಿ ಅಂತೆ. ಸಖತ್ತಾಗಿದೆ, ಬರ್ತಾ ತಗೊಳ್ಳೋಣ. ಇಲ್ಲಿರೋ ಜನ ಎಲ್ಲ ತುಂಬ ಸ್ವೀಟ್ ಅಂತ ಕಾಣಿಸುತ್ತೆ, ಯಾಕಂದರೆ ಬರೀ ಸ್ವೀಟ್ ಸ್ಟಾಲೇ ಇದೆ. ಹಿಂಗ ಹಿಂಗ ಟೆಂಪಲ್ ಓಕೆ. ಅವ್ರ ಕ್ಯಾ ಲೇನೇಕ ಪೇಡ ಸರ್. ಸೊ ದೇವರಿಗೆ ಕಾಯಿ ಮತ್ತು ಪೇಡ ತೊಗೊಂಡಿದ್ದೀನಿ. ವಿಪರೀತ ಜನ ಇದ್ದಾರೆ. ಸಂಡೇ ಬೇರೆ ಇವತ್ತು. ಆ್ಯಂಡ್ ತುಂಬ ವಿಶೇಷವಾದ ದಿನ, ಯಾಕಂದರೆ ಇವತ್ತು ಏಕಾದಶಿ. ಏಕಾದಶಿ ಅಂತಂದರೆ ವಿಷ್ಣುವಿಗೆ ತುಂಬ ಪ್ರಿಯವಾದಂಥ ದಿನ. ಹಾಗಾಗಿ ಸಿಕ್ಕಾಪಟ್ಟೆ ಜನ. ಸಂಡೇ ಆಗಿರೋದ್ರಿಂದ ಬೇರೆ ಎಲ್ಲ ಊರಿಂದನೂ ಎಲ್ಲ ಬಂದಿದ್ದಾರೆ ಅಂತ ಕಾಣಿಸುತ್ತೆ. ಬನ್ನಿ, ಹೇಗಿದೆ ಕ್ಯೂ, ಎಷ್ಟೊತ್ತಾಗುತ್ತೆ ದರ್ಶನ ಗೊತ್ತಿಲ್ಲ, ನೋಡೋಣ. ನೋಡಿ, ಯಾವುದೇ ಒಂದು ತೀರ್ಥಕ್ಷೇತ್ರ ಆಗಿರಬೇಕು, ಅಲ್ಲಿ ಹೋದಾಗ ಮೊದಲು ಅಲ್ಲಿರ್ತಕ್ಕಂತಹ ನದಿಲಿ ಸ್ನಾನ ಮಾಡಿ, ತೀರ್ಥ ಸ್ನಾನ ಮಾಡಿ ಆಮೇಲೆ ದೇವ್ರ ದರ್ಶನ ಮಾಡಬೇಕು ಅನ್ನೋದು ಶಾಸ್ತ್ರ ಹೇಳುತ್ತೆ. ನೋಡಿ, ಎಲ್ಲಿ ಯಾವುದು ಕ್ಷೇತ್ರ ಅನ್ನಿಸ್ಕೊಳ್ಳುತ್ತೆ ಅಂತಂದರೆ ಎಲ್ಲಿ ಶಿವನ ಮಂದಿರ ಇರುತ್ತೆ ಹಾಗೂ ಎಲ್ಲಿ ಈ ಥರ ಒಂದು ನದಿ ಇರುತ್ತೋ ಅದಕ್ಕೆ ತೀರ್ಥಕ್ಷೇತ್ರ ಅಂತ ಕರೀತಾರೆ. ಸೊ ನಾನಿವಾಗ ಶಾಸ್ತ್ರದಂತೆ ಶಾಸ್ತ್ರೋಕ್ತವಾಗಿ ನದಿಲಿ ಸ್ನಾನ ಮಾಡಿ ಆಮೇಲೆ ದರ್ಶನ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಶಾಸ್ತ್ರೋಕ್ತವಾಗಿ ಕೃಷ್ಣಾ ನದಿಲಿ ಸ್ನಾನ ಮಾಡಿದ್ದಾಯಿತು. ಈಗ ಶಾಸ್ತ್ರೋಕ್ತವಾಗಿ ಬಟ್ಟೆನೂ ಹಾಕೊತೀನಿ. ಶರಣು ಶರಣಾರ್ಥಿ. ಇಲ್ಲಿದ್ದೀನಿ ಇಲ್ಲಿದ್ದೀನಿ, ಹುಡುಕ್ತಾ ಇದ್ದೀರಾ? ಇಲ್ಲೇ ಇದ್ದೀನಿ. ಎಲ್ಲ ಭಕ್ತಾದಿಗಳು ಸಾಕಷ್ಟು ಜನ ಬಂದಿದ್ದಾರೆ. ಗೋಪುರ ಕೂಡ ಇಟ್ಕೊಂಡಿದ್ದೀವಿ, ಶೂಟ್ ಮಾಡ್ಕೊತೀನಿ. ಬಾ, ಹಾಂ, ಯೂಟ್ಯೂಬ್ ಚಾನಲ್ಗೆ ತಗೋ ತಗೋ, ಪಟ್ಟ ತಗೊಂಡು ತಗೋ.
ವಿಡಿಯೋ ಸರಿಯಾಗಿ ರೆಕಾರ್ಡ್ ಮಾಡೋದಕ್ಕೆ ಬಿಡಲಿಲ್ಲ, ಪರವಾಗಿಲ್ಲ, ಯಾಕಂದರೆ ನಿಮಗೆ ದರ್ಶನ ಮಾಡಿಸೋಷ್ಟು ಸಿಕ್ಕಿದೆ, ನೋಡ್ಕೊಳ್ಳಿ. ಸಹಜವಾಗಿ ದೇವಸ್ಥಾನಗಳಲ್ಲಿ ನಾವು ಭಗವಂತನ ಒಂದ ಲಿಂಗ ರೂಪದಲ್ಲಿ ಕಾಣಬೋದು, ಇಲ್ಲ ಅಂತಂದರೆ ವಿಗ್ರಹ ರೂಪದಲ್ಲಿ ಕಾಣ್ಬೋದು. ಆದರೆ ದತ್ತಕ್ಷೇತ್ರದಲ್ಲಿ ಅವರ ಪಾದವೇ ಪ್ರಧಾನ. ಇದು ಮನೋಹರ ಪಾದುಕೆಗಳು. ಗರ್ಭಗುಡಿಯಲ್ಲಿ ಇರೋದು ಇದೇ ಪಾದುಕೆನೆ, ಆದರೆ ವಿಗ್ರಹ ರೂಪದಲ್ಲಿ ಅಲಂಕಾರ ಮಾಡಿ ಆರತಿ ಮಾಡ್ತಾರೆ. ದರ್ಶನ ಮುಗಿಸ್ಕೊಂಡು ಪ್ರದಕ್ಷಿಣೆ ಹಾಕ್ತಾ ಹಿಂದಕ್ಕೆ ಬಂದಾಗ ಒಂದು ತಮಾಷೆ ನಡೀತು ಕಣ್ರಿ. ಅದೇನಂದರೆ ಅಲ್ಲೊಂದು ಸುಮಾರು ಜನ ಸೇರ್ಕೊಂಡಿದ್ರು. ಏನಪ್ಪ ಇಷ್ಟೊಂದು ಜನ ಸೇರಿರಂತ ಹೋಗಿ ನೋಡಿದ್ರೆ ಅಲ್ಲೊಂದು ಬಿಂದಿಗೆ ಇತ್ತು, ಅದರಲ್ಲಿ ತೀರ್ಥ ಇಟ್ಟಿದ್ರು. ಆದರೆ ಅದನ್ನು ನಾವೇ ತೊಗೊಬೇಕಾಗಿತ್ತು. ನನ್ನ ಕೈಲಿ ಸೌಟ್ ಬರ್ತಿದ್ದಂಗೆ ನನ್ನ ವಸ್ತ್ರದ ಮಹಿಮೆ ಅಂತ ಕಾಣಿಸುತ್ತೆ. ನನ್ನನ್ನೇ ಪುರೋಹಿತರು ಅಂದ್ಕೊಂಡು ಅಲ್ಲಿರೋರೆಲ್ಲ ತೀರ್ಥ ಕೇಳೋದಕ್ಕೆ ಶುರು ಮಾಡಿದ್ರು. ನಾನು ಖುಷಿಯಾಗಿ ಎಲ್ರಿಗೂ ತೀರ್ಥ ಕೊಡೋಕ್ಕೆ ಶುರು ಮಾಡಿದೆ. ಆದರೆ ಪಾಪ ಜನ ಎಷ್ಟು ಮುಗ್ಧರಿರ್ತಾರೆ ಅಂತಂದರೆ ಪುಸುಕ್ ಪುಸುಕ್ ಅಂತ ನನ್ನ ಕಾಲಿಗೆ ಬಿದ್ದುಬಿಟ್ರು. ಆದರೆ ನಾನು ಕಾಲಿಗೆ ಬೀಳಿಸ್ಕೊಳ್ಳೋದಕ್ಕೆ ಹೋಗಿಲ್ಲ. ಯಾಕಂತಂದರೆ ಇನ್ನೊಬ್ಬರನ್ನ ಕಾಲಿಗೆ ಬೀಳಿಸ್ಕೊಳ್ಳೋಷ್ಟು ದೊಡ್ಡ ವ್ಯಕ್ತಿನೂ ನಾನಲ್ಲ, ಇನ್ನೊಬ್ಬರ ಕರ್ಮನ ತಲೆ ಮೇಲೆ ಹೊತ್ಕೊಂಡು ಅದನ್ನು ಕಳಿಯೋಂಥ ಮಹಾನ್ ಪುರುಷನೂ ನಾನಲ್ಲ. ಆದರೆ ಈ ಹೊಟ್ಟೆಪಾಡಿಗೆ ಅಂದ್ಬಿಟ್ಟು ಅಂತ ಈ ಥರ ವೇಷ ಹಾಕ್ಕೊಂಡು ದುಡ್ಡು ಮಾಡೋರು ನೋಡಿದ್ರೆ ನನಗೆ ಸಿಟ್ಟು ಬರಲ್ಲ ಕಣ್ರಿ, ಸಿಂಪತಿ ಬರುತ್ತೆ. ಯಾಕಂದರೆ ಎಂತೆಂಥ ನರಕ ಅನುಭವಿಸ್ತಾರೋ ಏನೋ ಅಂತ. ಅವ್ರ ಕತೆ ಬಿಡ್ರಿ, ಸೂಪರಾಗಿರೋ ಒಂದು ಬೋಟಿಂಗ್ ಕರ್ಕೊಂಡು ಹೋಗ್ತೀನಿ ಬನ್ನಿ. ಜಾಸಕ್ತೆ ಬೋಟಿಂಗ್. narasimhasaraswathi ಯತಿಗಳು 12 ವರ್ಷಗಳ ದೀರ್ಘಕಾಲ ಬಂದು ಈ ಒಂದು narsobawadi ಅನ್ನೋ ಕ್ಷೇತ್ರದಲ್ಲಿ ಉಳ್ಕೊತಾರೆ. ಕಾರಣ ಏನು ಅಂತಂದರೆ ಈ ನದಿ, ಈ ಸಂಗಮ ಜಾಗ. ಈ ಸಂಗಮ ವಿಶೇಷ ಏನು ಅಂತಂದರೆ, ಸಾಮಾನ್ಯವಾಗಿ ನಾವು ಒಂದು 2-3 ನದಿ ಸೇರಿರೋ ಸಂಗಮ ಅಂತೀವಲ್ಲ, ಹಾಗೆ ಇದರ ವಿಶೇಷತೆ ಏನು ಅಂತಂದರೆ ಇಲ್ಲಿ 7 ನದಿಗಳು ಸೇರುತ್ತೆ. ಪಂಚಗಂಗಾ ಅಂತ 5 ನದಿಗಳಾದರೆ ಕೃಷ್ಣ ಮತ್ತು ವೇಣಿ ನದಿ, ಒಟ್ಟು 7 ನದಿಗಳ ಸಂಗಮ ಜಾಗ ಆಗಿರೋದ್ರಿಂದ ತುಂಬಾ ವಿಶೇಷವಾಗಿರುವಂಥ ಜಾಗ ಇದು ಅಂತ ನರಸಿಂಹ ಸರಸ್ವತಿಗಳು ಈ ಜಾಗನ ಆಯ್ಕೆ ಮಾಡಿ ಇಲ್ಲಿ ಸಾಕಷ್ಟು ಪವಾಡಗಳನ್ನ ಮಾಡ್ತಾರೆ. ಬೋಟು ಯೂಟ ನೋಡ್ಕೊಂತು. ನಮ್ಮ ಅದೃಷ್ಟ ಏನು ಅಂತ ಒಂದು ವಿಚಾರ ಹೇಳ್ತೀನಿ. ಏನು ಅಂದರೆ, ಇಲ್ಲಿ 2 ಬೋಟ್ ಇದೆ ಆ್ಯಕ್ಚುಲಿ. ಒಂದು ಬ್ಯುಸಿ ಆಗೋಗ್ಬಿಟ್ಟಿತ್ತು. ಅಯ್ಯೋ ಅದು ಸಿಗ್ಲಿಲ್ವಲ್ಲ, ಬೋಟ್ ಮಿಸ್ ಆಗೋಯ್ತಲ್ಲ ಅಂದ್ಕೊಂಡ್ರೆ ಈ ಬೋಟ್ ಸಿಕ್ತು. ಈ ಬೋಟಲ್ಲಿ ನಮ್ಗೆ ಜಾಗ ಸಿಗೋದಲ್ಲದೆ ಇನ್ನೊಂದೇನೆಂದರೆ ಅದು ಬಂದು ಮೋಟ್ರ್ ಬೋಟು, ಹೊಡ್ರ ಅಂತ ಒಂದೇ ಸೌಂಡು. ನಂಗೆ ರೆಕಾರ್ಡಿಂಗ್ ತುಂಬ ಸಮಸ್ಯೆ ಆಗಿರೋದು. ಇದು ನೋಡಿದ್ರೆ ಪಾಪ ಇವ್ರ ಕೈಯಾರೆ ನೋಡಿ ಇವರೇ ಮಾಡ್ತಾ ಇದ್ದಾರೆ. ನಿಮ್ಗೆ ಹಿಂದ್ಗಡೆ ಸೇತುವೆ ಕಾಣಿಸ್ತಿರ್ಬೋದು, ಅದು ಬಂದು ಇಲ್ಲಿ ನರಸೋಬಾವಾಡಿಯಿಂದ ಅಮರಾಪುರ ಅಂತ ಪಕ್ಕದ ಒಂದು ನದಿ ದಾಟರೆ ಸಿಗುವಂಥ ಗ್ರಾಮ. ಯಾಕೆ ಆ ಗ್ರಾಮದ ಬಗ್ಗೆ ಮಾತಾಡ್ತೇನೆ ಅಂತಂದರೆ, narasimhasaraswathi ಯತಿಗಳದು ಒಂದು ಪವಾಡ ಆಗಿದೆ ಅಲ್ಲಿ, ಸಾಕಷ್ಟಾಗಿದೆ. ಅದರಲ್ಲಿ ಒಂದಂತೂ ತುಂಬ ಚೆನ್ನಾಗಿದೆ, ಅದನ್ನು ನಾನು ನಿಮಗೆ ಅಲ್ಲೇ ಕರ್ಕೊಂಡೋಗಿ ಹೇಳಬೇಕು ಅಂತಿದ್ದೀನಿ. ಸೊ ಈ ಬೋಟಿಂಗ್ ಇನ್ನೇನು ಮುಗಿತಾ ಬಂತು, ಮುಗಿತಿದ್ದಂಗೆ ನಾವು ಆ ಒಂದು ಗ್ರಾಮಕ್ಕೆ ಹೋಗಿ ಪರಿಚಯ ಮಾಡಿಸ್ಕೊಡ್ತೀನಿ. ಅಚ್ಚಾ, thank you bhaiya, super. ನಾವೀಗ ಅಮರಾಪುರಕ್ಕೆ ಹೋಗ್ತಾ ಇದ್ದೀವಿ. ಈಗ ಹೇಳಿದ್ವಲ್ಲ ಸೇತುವೆ ಮೇಲೆ ಬರಬೇಕು ಅಂತ, ಅದೇ ಸೇತುವೆ ಇದು.
ಚೇಂಜ್ ಇರ್ಬೇಕಲ್ಲ ಅವರೇ. ದೇವರೊಳಗ ನಾನು ಹಾಕ್ಸಿರೋ ಹಾಡಲ್ಲ, ಅವರೇ ಹಾಕೊಂಡಿದ್ದಾರೆ kannada ಹಾಡು. ಏನೋ ಕೇಳ್ತಾರಂತೆ, ಆದ್ರೆ kannada ಬರಲ್ಲ. 5 ಮಿನಿಟ್ ಆತ. ನಾವಿವಾಗ ಅಮರಾಪುರ ಅನ್ನೋ ಒಂದು ಗ್ರಾಮದಲ್ಲಿದ್ದೀವಿ. ಈ ಗ್ರಾಮ ಬಂದು narsobawadi ಪಕ್ಕದಲ್ಲೇ ಇದೆ. ಈ ಗ್ರಾಮದ ವಿಶೇಷತೆ ಏನು ಅಂತಂದರೆ, narasimhasaraswathi ಯತಿಗಳು ಭಿಕ್ಷೆನ ಸ್ವೀಕಾರ ಮಾಡೋದಕ್ಕೆ ಅಂತ ಇಲ್ಲಿ ಬೀದಿ ಬೀದಿಗೂ ಬರ್ತಿರ್ತಾರೆ. ಮನೆ ಮನೆಗಳಿಗೆ ಹೋದಾಗ ಇಲ್ಲೊಂದು ಮನೆಗೂ ಸಹ ಬರ್ತಾರೆ. ಇದು ಆ ಕಾಲದಲ್ಲಿ ಸುಮಾರು 700 ವರ್ಷಗಳ ಹಿಂದೆ ಮನೆ ಇಲ್ಲಿ ಬೇರೆ ಥರ ಇದೆ, ಇವಾಗ ಕಾಣಿಸ್ತಿದೆ. ಇವಾಗ ಇದು ಸ್ವಲ್ಪ ಕನ್ಸ್ಟ್ರಕ್ಷನ್ ಎಲ್ಲ ಚೇಂಜ್ ಆಗಿದೆ. ಆಗ ಇದೇ ಜಾಗದಲ್ಲಿ ಇದೇ ಮನೆಯಲ್ಲಿ ಇಲ್ಲಿ ಒಂದು ಬ್ರಾಹ್ಮಣರ ಕುಟುಂಬದವರು ಇರ್ತಾರೆ. ಅವರು ತುಂಬಾ ಸಾತ್ವಿಕರು, ಒಳ್ಳೆ ಸಂಪ್ರದಾಯಸ್ಥರು ಅವರು. ಆದರೆ ಅವ್ರ ಮನೇಲಿ ಸಾಕಷ್ಟು ಬಡತನದ ಬಾಧೆ ಹೆಚ್ಚಾಗ್ಬಿಟ್ಟಿರುತ್ತೆ. ಅವ್ರಿಗೆ ಊಟಕ್ಕೂ ಸಹ ತುಂಬ ತೊಂದರೆ ಇರುತ್ತೆ. ಆದರೆ ಅವ್ರ ಮನೇಲಿ ಇದಕ್ಕೊಂದು ಊಟಕ್ಕೆ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಅದೇನಂತಂದರೆ, ಈ ಅವರೆಕಾಯಿ ಬಳ್ಳಿ ಬರುತ್ತಲ್ಲ, ಅದೊಂದು ಬಳ್ಳಿ ಅವ್ರ ಹಿತ್ತಲಲ್ಲಿ ಬಿಟ್ಟಿರುತ್ತೆ. ಅದರಲ್ಲಿ ಬೆಳೆಯುವಂಥ ಅವರೆಕಾಯಿ ಬೀಜನ ಬೇಯಿಸಿ ನಿತ್ಯವೂ ಅದರಲ್ಲೇ ಅವರ ಊಟ ಉಪಚಾರಗಳು ನಡೀತಾ ಇರ್ತವೆ. ಸೊ ಇದು ತಿಳಿದು ಒಂದಿನ ಯತಿಗಳು ಇದೇ ಮನೆಗೆ ಅಂತ ಹುಡ್ಕೊಂಬರ್ತಾರೆ. ಬಂದಾಗ ಭವತಿ ಭಿಕ್ಷಾಂದೇಹಿ ಅಂತ ಕೇಳಿದಾಗ ಆ ದಂಪತಿ ಸಮೇತರಾಗಿ ಇಬ್ಬರು ಬಂದು ಮನೆಯೊಳಗಿಂದ ಬ್ರಾಹ್ಮಣರು ಬಂದು ಕರ್ಕೊಂಡೋಗಿ ಅವ್ರಿಗೆ ಊಟಕ್ಕೆಲ್ಲ ಅಣಿ ಮಾಡಿ ಆ ಬೆಳೆದಿರ್ತಕ್ಕಂಥ ಅವರೆಕಾಯಲ್ಲೇ ಅವ್ರ ಪಾಪ ಪ್ರಸಾದನ ಮಾಡಿಕೊಡ್ತಾರೆ. ಅದನ್ನು ಅವರು ಸ್ವೀಕಾರ ಮಾಡಿ ತೃಪ್ತಿಯಾಗಿ ತಿಂದು ಖುಷಿಪಟ್ಟು ಅವ್ರಿಗೆ ಆಶೀರ್ವಾದ ಸಹ ಮಾಡ್ತಾರೆ. ಇನ್ಮೇಲೆ ಯಾವುದೇ ಥರ ದರಿದ್ರಗಳು ನಿಮ್ಗೆ ಇಲ್ದಿರಂಗಾಗಲಿ, ಐಶ್ವರ್ಯಗಳೆಲ್ಲ ತುಂಬಿ ನಿಮ್ಮ ಮನೆ ಚೆನ್ನಾಗಾಗಲಿ, ಸಮೃದ್ಧಿ ಇರಲಿ ಅಂದ್ಬಿಟ್ಟು ಆಶೀರ್ವಾದ ಮಾಡಿ ಹೊರಡ್ಬೇಕಾದ್ರೆ ಕೈ ತೊಳೆಯೋ ಜಾಗ ಎಲ್ಲಿದೆ ಅಂದ್ಬಿಟ್ಟು ಅಂತ ಕೇಳ್ಕೊಂಡು ಹಿತ್ಲಿಗೆ ಹೋಗ್ತಾರೆ. ಹಿತ್ಲಿಗೆ ಹೋದಾಗ ಅಲ್ಲಿ ಅವರೆಕಾಯಿ ಬಳ್ಳಿ ನೋಡ್ತಾರೆ. ನೋಡ್ಬಿಟ್ಟು ಹೊರಡೋಕ್ಕೂ ಮುಂಚೆ ಆ ಬಳ್ಳಿನ ಕಿತ್ಬಿಟ್ಟು ಹೊಟ್ಟೋಗ್ಬಿಡ್ತಾರೆ. ಇದು ಮನೆಯವ್ರಿಗೆ ಗೊತ್ತಾಗಲ್ಲ. ಮನೆಯವರು ಸಾಧಾರಣವಾಗಿರ್ತಾರೆ, ಮನೆ ಕೆಲಸಗಳು ಮಾಡ್ಕೊತಾ ಇರ್ತಾರೆ. ಯಾವುದೋ ಒಂದು ಸಂದರ್ಭ ಬರುತ್ತೆ, ಮನೆ ಹಿತ್ಲಿಗೆ ಹೋಗಿ ನೋಡ್ತಾರೆ, ಗಿಡ ಬಂದು ಕಿತ್ತೋಗ್ಬಿಟ್ಟಿರತ್ತೆ. ಇದನ್ನು ಮನೆ ಹೆಂಗಸರು ನೋಡ್ತಾರೆ, ತುಂಬಾ ದುಃಖ ಆಗ್ಬಿಡುತ್ತೆ, ತುಂಬ ರಂಪಾಟ ಮಾಡ್ತಾರೆ, ಕಿರ್ಚಾಡ್ತಾರೆ. ಯಾಕಂದರೆ ಇದ್ದಿದ್ದು ಅದೊಂದೇ ಆಧಾರ ಅವ್ರಿಗೆ ಊಟ ಮಾಡೋದಕ್ಕೆ ಅಂತ. ಆ ಗಿಡನ ಕಿತ್ಬಿಟ್ಟಿದಾರಲ್ಲ, ಹೇಗೆ ಹಿಂಗಾಯಿತು ಅಂತ ಇಡೀ ಕೂಗಿ ಕೂಗಿ ಗಂಡ ತನ್ನ ಮಕ್ಕಳೆಲ್ಲ ಓಡ್ ಬಂದು ನೋಡ್ತಾರೆ. ಮಕ್ಕಳುಗಳು ಜೋರ ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ.
ಆಗ ಗಂಡನ ಹತ್ರ ಅವ್ರ ಹೆಂಡತಿ ಹೇಳ್ಕೊತಾರೆ, ಯತಿಗಳು ಬಂದಿದ್ರಲ್ಲ ಅವರೇ ಕೆಲಸ ಮಾಡಿರೋದು, ಯಾಕೆ ಹೀಗೆ ಮಾಡೋಕ್ಕೋದ್ರು, ನಾವು ಏನು ಕರ್ಮ ಮಾಡಿದ್ವಿ ಅಂದ್ಬಿಟ್ಟು ಈ ಥರ ಮಾಡೋಕ್ಕೋದ್ರು ಅಂದಾಗ ಗಂಡ ಸಮಾಧಾನ ಮಾಡ್ತಾನೆ, ನೋಡಮ್ಮ ನಮ್ಮ ಪ್ರಾರಬ್ಧ ಅಂತ ಅನ್ಸುತ್ತದಲ್ಲ, ಏನೂ ಮಾಡೋದಕ್ಕಾಗೋದಿಲ್ಲ, ಇರಲಿ ಬಿಡು, ಏನೋ ನಾವು ಕೇಳ್ಕೊಂಬಂದಿದ್ದು, ಭಗವಂತ ಇದ್ದಾನೆ ನಮ್ಮ ನೋಡ್ಕೊತಾನೆ, ಇಷ್ಟು ದಿನ ನೋಡ್ಕೊಂಡಿಲ್ಲ, ಇನ್ನು ಮುಂದಕ್ಕೂ ನೋಡ್ಕೊತಾನೆ ಅಂತ ಒಂದು ಧೈರ್ಯ ತುಂಬುವಂಥ ಮಾತು ಹೇಳ್ತಾರೆ. ಅಂದರೂ ಹೆಂಡತಿ ಸಮಾಧಾನ ಆಗಲ್ಲ, ಜೋರ ಅಳಕ್ಕೆ ಶುರು ಮಾಡ್ತಾಳೆ. ಸಮಾಧಾನ ಮಾಡಿ ಕಳಿಸಿ, ಸರಿ ಅಲ್ಲಿ ಬಿದ್ದಿರ್ತಕ್ಕಂಥ ಅದು ಆ ಬಳ್ಳಿನೆಲ್ಲ ತೆಗೆದು ನದಿಗೆ ಹಾಕ್ಬಿಡೋಣ ಅಂತ ತೆಗಿಯೋಕೆ ಹೋಗ್ತಾರೆ. ಆದರೆ ಅದು ಬುಡದ ಸಮೇತ ಬಂದಿರಲ್ಲ, ಅದರ ಬೊಡ್ಡೆ ಇರುತ್ತೆ ಗೊತ್ತಾ, ತುದೀಲಿ ಸ್ಟೆಮ್ ಅಂತೀವಲ್ಲ, ಬೊಡ್ಡೆ ಇನ್ನೂ ಚೂರು ಮಿಕ್ಕಿರುತ್ತೆ, ಅದನ್ನ ಎಳೆಯೋಕೆ ಹೋಗ್ತಾರೆ, ಅದು ಬರಲ್ಲ. ಸೊ ಅದನ್ನು ಗಡಾರಿ ಮುಖಾಂತರ ಕೆತ್ಬಿಟ್ಟು ಅದನ್ನು ತೆಗಿಯೋಣ ಅಂದ್ಬಿಟ್ಟು ಏನು ಮಾಡ್ತಾರೆ, ಗಡಾರಿ ತೊಗೊಂಬಂದು ಜೋರಾಗಿ ಹಿಂಗೆ ಎರಡು ಏಟು ಹಾಕ್ತಿದ್ದಂಗೆ ನಿಮಗೆ ಠಣ್ ಠಣ್ ಅಂತ ಒಂದು ಕಂಚಿನ ಶಬ್ದ ಕೇಳ್ಸೋಕೆ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ. ಏನಿದು ಹಿಂಗೆ ಆಗ್ತಿದೆಯಲ್ಲ, ವಿಚಿತ್ರವಾಗಿದೆಯಲ್ಲ ಅಂತ ತೆಗೆದು ಅಗದುಬಿಟ್ಟು ನೋಡಿದ್ರೆ ಅಲ್ಲಿ ಅವ್ರಿಗೊಂದು ಬಿಂದಿಗೆ ಸಿಗತ್ತೆ. ಆ ಬಿಂದಿಗೆ ಫುಲ್ಲು ಬಂಗಾರ ತುಂಬಿರುತ್ತೆ. ತುಂಬ ಸಂತೋಷ ಆಗುವಂತಹ ಆ ಬ್ರಾಹ್ಮಣ ವ್ಯಕ್ತಿ ಏನು ಮಾಡ್ತಾನೆ, ಸೀದಾ ಒಳಗಡೆ ಹೋಗಿ ಹೆಂಡತಿ ಮಕ್ಕಳೆಲ್ಲ ಕರೆದು ಅದನ್ನು ತೋರಿಸ್ತಾನೆ, ನೋಡು ಬಾ ಇಲ್ಲಿ ನೋಡು ಏನಿದೆ ಅಂದ್ಬಿಟ್ಟು ಅಂತ. ಅವ್ರಿಗನ್ಸತ್ತೆ ಇಲ್ಲಿ ಬಂದಿದ್ದು ಸಾಮಾನ್ಯ ಯತಿಗಳಲ್ಲ, ತ್ರಿಮೂರ್ತಿ ಸ್ವರೂಪರೇ ಆಗಿರಬೇಕು ಅವರು, ಈ ಕೂಡಲೇ ಅವ್ರ ದರ್ಶನ ಪಡೆಯೋಣ ಅಂದ್ಬಿಟ್ಟು ಅಂತ ಕುಟುಂಬ ಸಮೇತರಾಗಿ ಸಂಗಮಕ್ಕೆ ಹೋಗ್ತಾರೆ. ಗುರುಗಳ ದರ್ಶನ ಮಾಡ್ತಾರೆ, ಪಾದಕ್ಕೆ ಬಿದ್ದುಬಿಟ್ಟು ಇರೋ ಸಂಗತಿನ ತಿಳಿಸ್ತಾರೆ, ಹಿಂಗಾಯಿತು ಅಂದ್ಬಿಟ್ಟು ಅಂತ. ಗುರುಗಳು ನಸು ನಕ್ಬಿಟ್ಟು, ನೋಡಪ್ಪ ನೀನು ತುಂಬ ಒಬ್ಬ ಸಾತ್ವಿಕ ಮನುಷ್ಯ ಆಗಿದೆಯಾ, ನಿಮ್ಮಲ್ಲಿ ಪ್ರಸಾದ ಸ್ವೀಕಾರ ಮಾಡಿ ನಂಗೆ ತುಂಬ ತೃಪ್ತಿ ಆಯಿತು, ನಾನೇನೋ ಆಶೀರ್ವಾದ ಮಾಡಿದೆ ನಿಮ್ಮಲ್ಲಿ ಐಶ್ವರ್ಯ ತುಂಬಿರಲಿ ಅಂದ್ಬಿಟ್ಟು ಅಂತ, ಆದರೆ ಅದು ವಾಸ್ತವದಲ್ಲಿ ಆಗೋದು ಬೇಡವಾ, ಹಾಗಾಗಿ ಸಾಂಕೇತಿಕವಾಗಲಿ ನಿನಗೆ ಆ ಜಾಗದಲ್ಲಿ ನಿಧಿ ಇದೆ ಅನ್ನೋದು ಗೊತ್ತಾಗಲಿ ಅಂದ್ಬಿಟ್ಟೆ ನಾನು ಆ ಗಿಡನ ಕಿತ್ಬಿಟ್ಟು ಹೋಗಿದ್ದು. ಆ ಕುಟುಂಬದವ್ರು ತುಂಬಾ ಖುಷಿಪಟ್ಟು ತುಂಬ ಸಂತೋಷದಿಂದ ಗುರುಸ್ತುತಿ ಮಾಡ್ತಾ ಎಲ್ಲರೂ ಆರತಿ ಮಾಡಿ ಅವ್ರಿಗೆ ನಮಸ್ಕಾರ ಮಾಡಿ ತುಂಬ ತೃಪ್ತಿಯಿಂದ ಜೀವನ ಮಾಡ್ತಾರೆ.
ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ.
ಅದೇ ಮನೆ ಇದು. ಬನ್ನಿ ಆ ಜಾಗ ಎಲ್ಲ ತೋರಿಸ್ತೀನಿ, ಎಲ್ಲಿ ಆ ಗಿಡ ಬೆಳೆದಿತ್ತು, ಇವಾಗ ಆ ಗಿಡ ಬೆಳೆದಿದ್ದ ಜಾಗದಲ್ಲಿ ಏನಾಗಿದೆ ಎಲ್ಲ ತೋರಿಸ್ತೀನಿ ಬನ್ನಿ. ನೋಡಿ, ಇದೇ ಆ ಮನೆಯ ಹಿತ್ತಲು ಭಾಗ, ಹಿತ್ತಲು ಜಾಗ ಇದು. ಇಲ್ಲಿ ಫೋಟೋಲಿ ಕಾಣಿಸ್ತಾ ಇದೆ ನಿಮಗೆ, ಬ್ರಾಹ್ಮಣ ಕುಟುಂಬದವರು, ಗಂಡ ಹೆಂಡತಿ ಮಕ್ಕಳು. ಆ ಬಳ್ಳಿ ಬುಡದ ಸಮೇತ ತೆಗಿಬೇಕು ಅಂತ ಹೋದಾಗ ಅಲ್ಲಿ ಕಾಣಿಸುವಂಥ ಒಂದು ಬಂಗಾರದ ಕೊಳಗ ಇಲ್ಲಿದೆ, ಅದನ್ನೇ ಅವ್ರು ಸ್ವೀಕಾರ ಮಾಡ್ತಾರೆ. ನೋಡಿ, ಯತಿಗಳು ಇಲ್ಲಿ ಹೋಗ್ತಿದ್ದಾರೆ ಅನ್ನೋದನ್ನ ಈ ಚಿತ್ರದ ಮುಖಾಂತರ ಗೊತ್ತಾಗತ್ತೆ. ಆ ಬಳ್ಳಿ ಇದ್ದಂಥ ಜಾಗ ಇದೆ.
ಆ ಜಾಗದಲ್ಲೇ ಲಿಂಗ ಸ್ವಯಂಭೂ ಆಗಿ ಉದ್ಭವ ಆಗಿದೆ. ಪಾದುಕೆ ಸಹ ಅಲ್ಲೇ ಇದೆ. ಸಂಗಮದಲ್ಲಿ ಹೋದಾಗ ಅವ್ರು ಹೇಳ್ತಾರೆ, ನಾನು ಸದಾ ಇನ್ಮೇಲೆ ಇಲ್ಲೇ ಇರ್ತೀನಿ ಅಂದ್ಬಿಟ್ಟು ಅಂತ ಹೇಳ್ತಾರೆ. ಸೊ ಅದು ಸಾಂಕೇತಿಕವಾಗಿ ಕಾಣಿಸಿರುವಂಥದ್ದು ನೋಡ್ಕೊಳ್ಳಿ.
त्र्यम्बकं यजामहे सुगन्धिं पुष्टिवर्धनम् उर्वारुकमिव बन्धनान् मृत्योर्मुक्षीयमामृतात्।
ಬರೀ ಪುಣ್ಯವೇ ತುಂಬಿರ್ತಕ್ಕಂಥ ಕ್ಷೇತ್ರಕ್ಕೆ ಬಂದು ಮನೋಹರ ಪಾದುಕೆಗಳನ್ನ ದರ್ಶನ ಮಾಡೋದ್ರ ಮುಖಾಂತರ ನಿಮ್ಮ ನಯನಗಳು ಮನೋಹರವಾಗಲಿ. ಶ್ರೀ ಕ್ಷೇತ್ರ narsobawadi. ಈ ದಿವ್ಯ ಕ್ಷೇತ್ರನ ತಾವು ದರ್ಶನ ಮಾಡೋದ್ರ ಮುಖಾಂತರ ತಮ್ಮ ತನುಮನವೆರಡೂ ಸಂತೋಷವಾಗಿದೆ ಅಂತ ನಾನು ಭಾವಿಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ನಾನು ನಿಮ್ಮನ್ನು ಶ್ರೀ ಕ್ಷೇತ್ರ ಔದುಂಬರಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ನಡೆದಿರ್ತಕ್ಕಂತಹ ಒಂದು ರೋಚಕ ಕಥೆಗಳು ಹಾಗೂ ಆ ಜಾಗದ ಮಹಿಮೆನ ನಿಮಗೆ ಹೇಳೋದ್ರ ಮುಖಾಂತರ ನಿಮ್ಮ ಭಕ್ತಿರಸವನ್ನು ಇನ್ನೂ ಹೆಚ್ಚು ಮಾಡುವಂಥ ಪ್ರಯತ್ನ ಮಾಡ್ತೀನಿ. ಇದೇ ರೀತಿ ನನ್ನ ಪ್ರಯತ್ನಗಳು ಮುಂದುವರಿತಿರಬೇಕು ಅಂತಂದರೆ ತಾವು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಬೇಕು, ಲೈಕ್ ಮಾಡಬೇಕು, ಹಾಗೆ ಸಾಕಷ್ಟು ಜನಗಳಿಗೆ ನನ್ನ ವಿಡಿಯೋನ ಶೇರ್ ಮಾಡೋದ್ರ ಮುಖಾಂತರ ನನಗೆ ಪ್ರೋತ್ಸಾಹ ಮಾಡಿ. ತಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರೂ ಕಮೆಂಟ್ ಸೆಕ್ಷನ್ ಮುಖಾಂತರ ತಿಳಿಸೋದನ್ನ ಮಾತ್ರ ಮರಿಬೇಡಿ ಅಂತ ಕೇಳ್ಕೊಂತ, ಆ ಗುರುವಿನ ಕೃಪೆ ಸದಾ ನಿಮ್ಮಲ್ಲಿ ಇರಲಿ ಅಂತ ನಾನು ಕೋರ್ಕೊಂತ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀನಿ. ಇದು Drive to Divine with Arun Hariharan.
ತ್ವಮೇವ ಸರ್ವಂ ಮಮ ದೇವ ದೇವ.